ಹಾಯ್ ಹಲೋ ನಮಸ್ಕಾರ Karnataka, welcome to my YouTube channel R one five ಎರಡು ತೌಸಂಡ್. ಈ ವಿಡಿಯೋ ನಿಮ್ಮ ಸಲುವಾಗಿ, ನಿಮ್ಮಗೋಸ್ಕರ ವಿಡಿಯೋದಲ್ಲಿ ನೋಡ್ತಾ ಇರಿ, ನಗ್ತಾ ಇರಿ. ಇಷ್ಟೇ ಇಷ್ಟಿದೆ ನೋಡಿ. ಆ ಫಸ್ಟ್ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದ್ರ ಹಿಂದೆ ಬಂದಿರೋದು ನಾವು. ಮೂರು ದಿನ ಹತ್ತಿದೆ, ಮಳೆ ಒಂದು ದಿನ ಬಂತು, ಫುಲ್ಲು ಸುತ್ತಾಕೊಂಡು ಅಲ್ಲಿ ನೋಡಿ ರೋಡ್ ಕಾಣಿಸ್ತಾ ಇದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ರೋಡ್, ಅಲ್ಲಿ ಕಾಣಿಸ್ತಾ ಇಲ್ಲ ರೋಡು ನೋಡಿ. ಯಾವ ಥರ ಬಂದಿದ್ದೀವಿ ಅಂದರೆ ಸ್ವರ್ಗ ಗುರು, ಸ್ವರ್ಗಕ್ಕೆ ಬಂದಿದ್ದೀವಿ ನಾವು, ಸ್ವರ್ಗಕ್ಕೆ ನೋಡ್ತಾ ಇರ್ಬೋದು. ಓ ನಮ್ಮ ಸೈಕಲ್ಲು, ನಮ್ಮ ರಾಮ ನೋಡಿ, ನಮ್ಮ ಸೈಕಲ್ ಹೆಸರು ರಾಮ ಅಂತ. ಚೆನ್ನಾಗಿದೆಯಲ್ಲ, ನೋಡ್ತಾ ಇರಿ. ಬನ್ನಿ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ, ಅಲ್ಲೆಲ್ಲ ಸೈಕಲ್ ಸ್ಟ್ಯಾಂಡ್ ಇದೆ ಅಂತೆ, ಅಲ್ಲಿ ಹಚ್ಬಿಟ್ಟು ಮತ್ತೆ ಮುಂದೆ ನುಗ್ಗೋಣ ಬನ್ನಿ.
ಮಧ್ಯಮಹೇಶ್ವರ ದೇವಸ್ಥಾನವು ಎಲ್ಲಿದೆ, ಏನು ಎತ್ತ ಅಂತ ಇವಾಗ ಈ ವಿಡಿಯೋದಲ್ಲಿ ನಾವು ಹೇಳೋಣ. ಇದು ಉತ್ತರಾಖಂಡ್ ರುದ್ರಪ್ರಯಾಗ ಜಿಲ್ಲೆಯ ಗೋದಾವರ್ ಗ್ರಾಮದಲ್ಲಿ ಇದೆ. ಇದರ ಎತ್ತರ ಸಮುದ್ರದ ಮಟ್ಟದಿಂದ ಮೂರ್ ಸಾವಿರದ ನಾನೂರ ತೊಂಬತ್ತೇಳು ಮೀಟರ್ ಎತ್ತರದಲ್ಲಿ ಹನ್ನೊಂದು ಸಾವಿರದ ನಾನೂರ ಎಪ್ಪತ್ಮೂರು ಅಡಿ ಎತ್ತರದಲ್ಲಿ ಇದೆ. ಪೂಜಿಸುವ ಶಿವನ ಹೊಂಕಳ ಅಥವಾ ಹೊಟ್ಟೆಯಲ್ಲಿ ಭಾಗವನ್ನು ಪೂಜಿಸಲಾಗಿದೆ. ಈ ದೇವಾಲಯವು ಮಹಾಭಾರತ ಪಾಂಡವರ ನಿರ್ಮಿಸಲಾಗಿತ್ತು ಎಂದು ನಂಬಲಾಗಿದೆ. ಆ, ಇದು ಗರ್ನಾಲ್ ಹಿಮಾಲಯ ಪರ್ವತ ಮಧ್ಯಭಾಗದಲ್ಲಿ ಇದೆ.
ನೋಡಿ ಯಾವ ಥರ ವ್ಯೂ ಇದೆ ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು ನೋಡಿ. ಫುಲ್ಲು ಸ್ವಲ್ಪ ಮುಂದೆ ಹೋಗಿ ಮತ್ತೆ ಮೀಟ್ ಆಗೋಣ. ಹರ್ ಹರ್ ಮಹಾದೇವ್. ನೋಡಿ ಜೈ ಶ್ರೀರಾಮ್. ಇವಾಗ ನಾವು ಹೊರಡ್ತಾ ಇದ್ದೀವಿ ನೋಡಿ. ನಮ್ಮ ಸೈಕಲ್ ಎಲ್ಲ ಪ್ಯಾಕ್ ಆಗಿದ್ದಾವೆ. ಇದೇ ರೂಮಲ್ಲಿ ಇದ್ದಿದ್ದು. ಪಾಪ ಅಂಕಲ್ಲು ಒಂದು ರೂಪಾಯಿ ಕಾಸು ತೊಗೊಂಡಿಲ್ಲ. ಹಂಗೆ ಇದು ಮಧ್ಯ ಮಹೇಶ್ವರಂಗೆ ಹೋಗುವಾಗ ಇದೇ ಒಂದು ಬೋರ್ಡ್ ಕಾಣಿಸುತ್ತೆ ನೋಡಿ, ನಂಬರು ಅಲ್ಲೇ ಇದೆ ನೋಡಿ. ಇಲ್ಲೇ ಊಟ ಮಾಡ್ತಾರೆ ಅವರು, ರೂಮಿಗೂ ತಂದು ಕೊಡ್ತಾರೆ ಊಟನ. ನೋಡ್ತಾ ಇರ್ಬೋದು, ಮೂರು ಫ್ಲೋರ್ ಇದೆ ಮೇಲ್ಗಡೆಯಿಂದ ಕೆಳಗಡೆ ತನಕ. ತುಂಬ ತುಂಬ ಒಳ್ಳೆಯ ವ್ಯಕ್ತಿ. ಬನ್ನಿ ಮುಂದೆ ಹೋಗಿ ಮತ್ತೆ ಮಾತಾಡೋಣ. ಹರ್ ಹರ್ ಮಹಾದೇವ್. ಚೈನ್ ಕಟ್ಟಾಗಿದೆ. ಓ ಶಟ್, ಏನು ಮಾಡೋದು ಏನು ಅಂತ ಗೊತ್ತಾಯ್ತಿಲ್ಲ ಇವಾಗ. ಓ ಏನು ಮಾಡೋದು, ದೇವ್ರಿಗೆ ಹತ್ತಿ ಮಾತು ನೋಡಿ. ಚೈನು ಕಟ್ಟಾಗಿದೆ. ಹ್ಞೂ ನೋಡೋಣ ಏನು ಬೇಕೋ ಅದು ಮಾಡೋಣ ಬನ್ನಿ. ಹ್ಞೂ
हाँ? अरे इधर निकालना था। हाँ वो ऐसे ऊपर जाएगा उसमें से। अरे रुक जा, नहीं जा रहा।
ಟೀ ಮಾಡ್ತಾ ಇದ್ದೀನಿ. ಈ ಕಾಡಲ್ಲಿ ನನ್ನ ಫ್ರೆಂಡ್ ನೋಡಿ ಎಲ್ಲ ಮಾಡ್ಕೊ ಹಾಕ್ಕೊಡ್ತಾ ಇದ್ದಾರೆ. ಪಾಪ ಇವ್ರ ಹೆಸರು ಅಜಯ್ ಅಂತ. ಇವರು ಕಾಶಿಯವರು. ಪಾಪ ಇವರು ಒಳ್ಳೆಯವರು. ನೋಡಿ ಕಾಡಲ್ಲಿ, ಕಾಡು ಮಧ್ಯದಲ್ಲಿ ಇಬ್ಬರು ನೋಡಿ, ಹಿಂದೆನೂ ಯಾರು ಇಲ್ಲ. ಇಲ್ಲಿ ರೈಸ್ಗೆ ಇಟ್ಟಿದ್ದೀವಿ. ತುಂಬಾ ತುಂಬ ಸಂತೋಷ ಆಗುತ್ತೆ, ಯಾಕೆಂದರೆ ಈ ಥರ ತಿರ್ಗೋದು ತುಂಬಾ ತುಂಬ ಮೆಮೊರಿ. ಬನ್ನಿ ಟೀ ಮಾಡಿಕೊಂಡು ಮತ್ತೆ ನಿಮ್ಗೆ ಸಿಗೋಣ. ನೋಡ್ಕೊ ಡಿಕಾಷನ್ ಬರ್ರಿ ಯಾರ್ಲಾರು ಕುಡ್ಲಾಕ. ನೋಡಿದ್ರ ತಡ್ಡಂಗ್ ಗ್ಲಾಸ್ ಇಟ್ಕೊಂಡು ನಿಂತೀನಿ ರೀ. ಬರ್ರಿ ಬರ್ರಿ ಕುಡಿಯ ಬರ್ರಿ. ನಮ್ಮ ಚಾ ರೆಡಿ ಆಗ್ಯದ, ಬರ್ರಿ ಕುಡ್ಲ್ಯಾಕ ಎಲ್ಲರೂ. ನೋಡ್ರಿ ಚಾ ಮಾಡ್ಕೊಂಡು ಕುಡ್ಲತ್ತಿದೇವು, ಬರ್ರಿ ಎಲ್ಲರೂ ಕುಡ್ಲ್ಯಾಕ. ಗಿಟ್ಟನ ಎಣ್ಣೆ ಹಾಕು ನಮ್ಮ ಅಣ್ಣ, ಬರ್ರಿ. ನಮಸ್ಕಾರ, ನೋಡ್ತಾ ಇದ್ದೀರಾ ಊಟ ಮಾಡ್ತಾ ಇದ್ದೀವಿ, ಊಟ ತಯಾರಿಸ್ತಾ ಇದ್ದೀವಿ, ಊಟ ಮಾಡ್ತಾ ಇಲ್ಲ. ಊಟ ಆದ್ಮೇಲೆ ನಿಮಗೂ ಕರಿತೀನಿ. ಅಪ್ಪ ಸೈಕಲಿಂಗ್ ಮಾಡೋದು, ನಾವು ಎಲ್ಲಿ ಮಲಗ್ತೀವಿ, ಏನು ತಿಂತೀವಿ, ದೇವರೇ ಬಲ್ಲ. ಇವಾಗ ಈ ಕಾಡಲ್ಲಿ ಏನಂತ ನೋಡಿ, ರಾಮ ನಿಂತಿದ್ದಾನೆ ನೋಡಿ ಕಾಡಲ್ಲಿ. ಊ ಹೊಟ್ಟೆ ಹಸಿತು ಹೊಟ್ಟೆ ಹಸಿತು ಅಂತ ಇಲ್ಲೇ ಊಟ ಮಾಡ್ತಾ ಇದ್ದೀವಿ. ಎಂತ ನಮ್ಮ ಎಲ್ಲ ಒಳ್ಳೇದೇ ಆಯ್ತಾ ಇದೆ, ನಾನೇನು ಕೆಟ್ಟದ್ದಾಯ್ತಾ ಇಲ್ಲ ಅಂತ ಇಲ್ಲ. ನನಗೆ ಒಳ್ಳೆ ನನಗೆ ಕೆಟ್ಟದ್ದಾಗಲಿ, ಆದರೆ ನಿಮಗೆಲ್ಲ ಕೆಟ್ಟದ್ದಾಗಬಾರ್ದು ಅಂತ ನನ್ನ ಅಭಿಪ್ರಾಯ. ಒಬ್ಬ ಹುಡುಗ ಸಿಕ್ಕಿದ್ದಾನೆ, ಅವನು ಮಹಾರಾಷ್ಟ್ರದವನು, ನನಗಿಂತ ದೊಡ್ಡವನು, ಅಣ್ಣ ಅಂತೀನಿ ನಾನು. ಏ ಮಿತ್ರ, ಅರೇ ಭಾಯ್, ಜೈ ಶ್ರೀರಾಮ್, ಹರ ಹರ್ ಮಹಾದೇವ್.
भाई दो दिन पहले बिछड़ा था, फिर फिर मिल गया।
ಓಹೋ
बिछड़ता है मिलता है, बिछड़ता है मिलता है।
कुछ जल्दी जल्दी नहीं मिल जाता है महादेव।
ದೇಖ್ ಲೋ,
चलो चलो, आज आज हमें चोपता पहुंचना है, बीस दस किलोमीटर और।
ಚಲೋ ಖಾನಾ ಖಾओ. ಕರ್ನಾಟಕ ನೋಡ್ತಾ ಇದ್ದೀರಾ, ಇವಾಗೆಲ್ಲ ಊಟ ಮಾಡ್ತಾ ಇದೀವಿ ನಮ್ಮ. ಇವರು ಇವ್ರ ಹೆಸರು ವಿಕಾಸ್ ಅಂತ. ಇವರು ಇವತ್ತು ಸಿಕ್ಕಿದ್ದಾರೆ. ಇವರು ಸೈಕಲಿಸ್ಟು. ಇವರಂತೂ ಗೊತ್ತಲ್ಲ, ಇವರಂತೂ ಗೊತ್ತಲ್ಲ ನಿಮಗೆ, ಯಾಕೆಂದ್ರೆ ನಮ್ಮ ಅಣ್ಣ ನೋಡ್ರಪ್ಪ, ನೋಡಿ ಏನೋ ಅಂತ ನೋಡಿ,
ಏ ಹುಡುಗ, ಏನ್ ಮಾಡ್ತಿದ್ದೀರಪ್ಪ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಮುಲ್ಲ ಅಂತ ನೋಡಿ.
ಹರ್ ಮಹಾದೇವ್.
नमस्कारम कर्नाटका, नमस्कारम
ಹಾ,
ಓ
नमस्कारम। This is हमको भी फॉलो करो, इसको भी फॉलो करो।
हमको फॉलो ಮಾಡ್ತೀನಿ.
ನೋಡ್ರಿ, ಜೈ ಮಹಾರಾಷ್ಟ್ರ, ಜೈ ಮಹಾರಾಷ್ಟ್ರ. ಪಾಪ ಅಣ್ಣ ದಬ ಶಿವ ಹೆಲ್ಪ್ ಮಾಡೋಣ ನಂಗೆ ಬಿ. ಬರ್ರಿ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನಾಳೆ ಮುಂಜಾನೆ ಸಿಗಮ್ರಿ. ನೋಡಕ್ ಬಂದಿದ್ದೀವಿ ಇವಾಗ. ಇಲ್ಲಿ ನೋಡಿ, ನಮ್ಮ ಕರ್ನಾಟಕದವರೆಲ್ಲ ಡ್ರೋನ್ ಶಾಟ್ ತಗೋತಾ ಇದ್ದಾರೆ ಅಣ್ಣನ ಹತ್ರ. ನೋಡಿ, ನಮಸ್ಕಾರ ಅಣ್ಣ.
ನಮಸ್ಕಾರ. ನೀವು ತುಂಬಾ ಸೈಕ್ಲಿಂಗ್ ಮಾಡಿದ್ದೀರಾ, ಚೆನ್ನಾಗಿರ್ಬೇಕು ನೀವು,
ಹಾಂ, thank you ಅಣ್ಣ, thank you so much. Jai Shriram ಅಣ್ಣ.
healthy ಆಗಿರ್ಬೇಕು.
ನಮಸ್ತೆ ಅಣ್ಣ. ಅಣ್ಣ ನಮಸ್ತೆ.
Welcome. Hi bro.
Hi bro. ಅಲ್ಲಿ ಇನ್ನೊಬ್ಬ ಅಣ್ಣ ಇದ್ದಾರೆ, ಅವರು ಡ್ರೋನ್ ಶಾಟ್ ತಗೋತಾ ಇದ್ದಾರೆ. ಬನ್ನಿ, ಅವ್ರು ಬಂದ ಮೇಲೆ ಮತ್ತೆ ಅವ್ರ ಜೊತೆ ಮಾತಾಡೋಣ. ನೋಡ್ರಿ, ನಾ ಕನ್ನಡ ಫ್ಲ್ಯಾಗ್ ತಂದೀನಿ, ನಂಗೆ ನೆನಪೇ ಇಲ್ಲ ಅಣ್ಣ, ಇವಾಗ ನೆನ್ಪು ಬಂದದ. ಅಣ್ಣ ನೀವೆಲ್ಲ ಇನ್ನು
ಶ್ರೀಧರ್ ಅವರು ಫುಲ್ ಸ್ಟ್ರಾಂಗ್ ಇದ್ದಾರೆ.
ನಾನೇ ಹೇಳು.
ಹೆಂಗಿತ್ತು ಟ್ರೆಕ್ಕಿಂಗು?
ಟ್ರಕ್ಕಿಂಗ್ ಮಾತ್ರ
ಸೂಪರ್ ಆಗಿತ್ತು.
ಸೂಪರಾ?
ಕ್ರೇಜಿ ಅನ್ಕೋ.
ಕ್ರೇಜಿನಾ?
ಯಾರಾದ್ರೂ ಯಾವ್ದು ಕುಮಾರ ಪರ್ವತ ಮಾಡಿದ್ರೆ ನನ್ನಲ್ಲಿ ಕರ್ಕೊಂಬಂದು ಮಾಡಿಸ್ಬೇಕು, ಸೈಕ್ ಆಗೋತಾರೆ.
ಕ್ರೇಜ್. ವ್ಯೂ ಹೆಂಗಿದೆ? ವ್ಯೂ ಎಲ್ಲ ಹೆಂಗಿದೆ
ಆ ಸೂಪರ್ ಅಣ್ಣ.
ವಿವೆಲ್ಲ
ನೋಡಿ, ಬನ್ನಿ ಇವಾಗ
ಆ ಸನ್ರೈಸ್ಗೆ?
ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದೆಲ್ಲ.
ಡ್ರೋನ್ ಶಾಟ್ ತಗೋಣ.
ತುಂಗನಾಥ ದೇವಾಲಯವು ಇದು ವಿಶ್ವದಲ್ಲೇ ಅತ್ಯಂತ ಎತ್ತರದಲ್ಲಿರುವ ಶಿವನ ದೇವಾಲಯವು ಒಂದಾಗಿದೆ ಮತ್ತು ಉತ್ತರಾಖಂಡ್ ಐದನೇ ಪಂಚ್ ಕೇದಾರರಲ್ಲಿ ಈ ದೇವಾಲಯವು ಅತ್ಯಂತ ಪ್ರಸಿದ್ಧವಾಗಿದೆ. ಎತ್ತರದಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಆರುನೂರ ಎಂಬತ್ತು ಮೀಟರ್, ಅಡಿಯಲ್ಲಿ ಬರೋ ಬರೋದಾದರೆ ಹನ್ನೆರಡು ಸಾವಿರದ ಎಪ್ಪತ್ತ್ಮೂರು ಅಡಿ ಎತ್ತರದಲ್ಲಿದೆ.
ಎಲ್ಲಾದ್ರೂ ತಪ್ಪಾದರೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ. ಸಪೋರ್ಟ್ ಮಾಡೋದು ಮರಿಬೇಡಿ.